ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇದು ಗೌರಿ ಹಬ್ಬದ ಬ್ಲಾಗು. ನಮ್ಮ ಮನೇಲಿ ಪೂಜೆ ಮಾಡಿ ಅಮ್ಮ ಮನೆಗೆ ಹೋದ್ವಿ. ಅಮ್ಮ ಮನೇಲಿ ಗೌರಿ ಹಬ್ಬಕ್ಕೆ ನಮ್ಮ ಅತ್ತೆಯವ್ರಿಗೆ ಪೂಜೆ ಮಾಡ್ತಾರೆ, ವರ್ಷ ವರ್ಷ ಮಾಡ್ತಾರೆ. ಹಾಗಾಗಿ ಅಮ್ಮ ಮನೆಗೆ ಹೊರಟ್ವಿ.
ಅಮ್ಮನವ್ರು ಕೂರಿಸ್ತೀಯಾ? ಎಲ್ಲಿ?
ನಾ ಸ್ಯಾರಿ ಏನು ವೇರ್ ಮಾಡಿರಲಿಲ್ಲ, ನಾರ್ಮಲ್ ಡ್ರೆಸ್ಸಲ್ಲೇ ಬಂದಿದ್ವಿ. ಅಡುಗೆ ಎಲ್ಲ ಮುಗಿಸ್ಕೊಂಡು ಮತ್ತೆ ರಿಟರ್ನು ರೆಡಿಯಾಗಿ ಬರೋಣ ಅಂದ್ಕೊಂಡು, ಆದರೆ ಅಲ್ಲಿಂದ ಬರೋಕ್ಕೆ ಆಗಲಿಲ್ಲ, ಟೈಮ್ ಅಲ್ಲೇ ಆಗೋಯಿತು.
ನಾನು ಬರಲ್ಲ, ನಾನು ಇನ್ನೂ ಆಟ ಆಡ್ಕೊಂಡಿರ್ತೀನಿ. ನಾನು ಇಲ್ಲೇ ಆಟ ಆಡ್ಕೊಂಡಿರ್ತೀನಿ ಮಾ. ಬಟ್ ಸಂಡೇ ಬರ್ತೀನಿ.
ಇನ್ನೊಂದು ನಮ್ಮ ಅಕ್ಕ ಬಂದಿರಲಿಲ್ಲ, ಮತ್ತು ನಮ್ಮ ಅಕ್ಕನ ಮಗಳು ಬಂದಿರಲಿಲ್ಲ.
ಹೋಮ್ವರ್ಕ್ ಏನೋ ಮಾಡ್ಬೇಕು.
ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗಂತೂ. ಎಲ್ಲ ಅಪ್ಪು ಓಡ್ಸೋಕೆ ನನಗೆ ಸ್ವಲ್ಪ ಕಷ್ಟ ಅಷ್ಟೇ. ಸಿಂಗಲ್ ಆಗಿದ್ದರೆ ಓಡಿಸ್ಬೋದು, ಮಕ್ಕಳಿದ್ರಲ್ಲ ಹಿಂದೆ ವೆಯ್ಟ್ ಇರುತ್ತೆ, ಭಯ ಆಗುತ್ತೆ.
ಫೈನಲಿ ಬಂದಾಗಿದೆ.
ವೆಲ್ ಡೌನ್ ಇದೆ, ಅದರಲ್ಲಿ ಬೇರೆ ಕಿತ್ತೋಗೈತೆ ರೋಡು. ಈ ಸೈಡ್ ನೋಡಿ ಹೆಂಗಿದೆ. ಬಂದ್ವಿ. ಅಮ್ಮ ಏನು ಬಂದಿರಲಿಲ್ಲ ಇನ್ನು, ಕೆಲ್ಸಕ್ಕೆ ಹೋಗಿತ್ತು.
ಹೋಗ್ಬೇಕಲ್ಲಿ.
ಮತ್ತು ನಾನೊಬ್ಬಳೇ. ಆಮೇಲೆ ಮತ್ತೆ ನಮ್ಮ ಚಿಕ್ಕಮ್ಮ ಬಂದಿತ್ತು. ಮ್ಯಾರಿ ನೋಡಿ, ನಮ್ಮ ಚಿಕ್ಕಮ್ಮ ಸ್ವಲ್ಪ ಸಣ್ಣ ಆಗ್ಬಿಟ್ಟವ್ರೆ, ನಾನು ನೋಡೇ ಇರಲಿಲ್ಲ, ತುಂಬ ದಿವಸ ಆಗಿತ್ತು.
ಯಾಕೆ ಹಿಂಗಾಗ್ಬಿಟ್ಟಿದೆ ಸಣ್ಣ?
ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ನಾವು ಸೆಟ್ ಆಟ ಆಡಿದ್ವಿ ಎಲ್ಲರೂ ಸೇರಿಕೊಂಡು. ನನ್ನ ಚಿಕ್ಕ ತಮ್ಮ ಅವ್ನು ಬಚ್ಚಿಕೊಂಡು ಆಡ್ತಾಯಿದ್ದ ಪಾಪ, ನಾನೆಲ್ಲ ಕುತ್ಕೊಂಡು ನೋಡ್ತಾ ಇದ್ದೆ. ಅವನಿಗೆ ಗೊತ್ತೇ ಆಗಿಲ್ಲ ಪಾಪ.
ರೆಡಿ. ನೈಟ್ ಆಯ್ತೇನಾ?
ಇವ್ರು ನಮ್ಮ ಮಾಮನ ಹೆಂಡ್ತಿ, ಅವ್ರ ಮಗಳಿವರು.
ಫಸ್ಟ್ ಅಲ್ಲ. ಹಾಂ.
ಮತ್ತು ನಮ್ಮ ರೈಟ್ ಸೈಡ್ ನನ್ನ ಮಗ ಕೂತಾನೆ, ನಾನು ಕ್ಯಾಮ್ರಾ ಇಟ್ಕೊಂಡಿದ್ದೀನಿ.
ಮಿಕ್ಕಿದೆಲ್ಲ ನಿಂಗೆ ದಾನ ಧರ್ಮ ಮಾಡಿ.
ಊಟ ಮಾಡಿದ್ದೆಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ.
ಓ ಅಯ್ಯ ಅಯ್ಯ, ಧರ್ಮನೇ.
ಮತ್ತು ಸಾಯಂಕಾಲ ಆಗೋಯಿತು.
ಮಗ, ನೀನೇನೋ ಮಾಡ್ತಿದ್ ನಂಗೆ ಗೊತ್ತಾಯ್ತು.
ನಮ್ಮ ಮಾಮನ ಹೆಂಡ್ತಿ ಹೋದರು, 6 o'clock ಹೊರ್ಟೋಗ್ಬಿಟ್ರು. ಅವ್ರ ಮನೇಲಿ ಪೂಜೆ ಮಾಡಬೇಕಿತ್ತಲ್ಲ ಸಾಯಂಕಾಲ, ಅವ್ರು ಹೋದರು. ನಾನು ಒಬ್ಬಳೇ ಉಳ್ಕೊಂಡಿದ್ದು, ನಮ್ಮಮ್ಮ, ನಾನು, ನನ್ನ ತಮ್ಮ. ನೆಕ್ಸ್ಟ್ ಬಂದವ್ರಿಗೆ ಊಟ ಹಾಕೊಟ್ವಿ.
ಏನಂತ ಎತ್ಕೊಳಕ್.
ಲಾಸ್ಟಲ್ಲಿ ನಾನು ಅರ್ಶಿನ ಕುಂಕುಮಕ್ಕೆ ತೊಗೊಳಕ್ಕೆ ಬಂದೆ. ನಾನು ಸ್ಯಾರಿನೇ ಹಾಕ್ಕೊಂಡಿರಲಿಲ್ಲ, ಅಮ್ಮ ಆಮೇಲೆ ಇರೋದನ್ನೇ ಹಾಕ್ಕೊಂಡ್ರು.
ನನ್ಗೇನೋ ಮೂರ್ ಮೂರ್ ಕೊಡ್ತೀರಾ?
ನಾನು ಗೌರಿ ಹಬ್ಬಕ್ಕೆ ಸೀರೆ ಜೊತೆ ಇನ್ನೊಂದು ಸೀರೆ ತೊಗೊಂಡೆ, ಸಿಂಪಲ್ ಸ್ಯಾರಿ, ಚೆನ್ನಾಗಿತ್ತದು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಉಷಮ್ಮ.
ಸಿಂಪಲಾಗಿರುತ್ತಲ್ಲ, ದೇವಸ್ಥಾನಕ್ಕೆಲ್ಲ ಹಾಕ್ಕೊಳಕ್ಕೆ ಅಂದ್ಬಿಟ್ಟು ತೊಗೊಂಡೆ.
ಶರ್ಟ್ ಕೈಯ ಹಿಂಗ್ ನೋಡ್.
ಇದೇ ಸ್ಯಾರಿ, ಇದು ನಮ್ಮ ಅಮ್ಮನ ಬ್ಲೌಸು, ಅದನ್ನೇ ಹಾಕ್ಕೊಂಡೆ. ಮತ್ತು ಯಾವುದೂ ಇರಲಿಲ್ಲ ಅಲ್ಲಿ, ನಾನು ತೊಗೊಂಡು ಹೋಗಿರಲಿಲ್ಲ. ಮತ್ತು ಇವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.